ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯಾ. ಇಂದು ನೆಳಗಿ ಗ್ರಾಮದಲ್ಲಿ Dr. ಬಿ. ಆರ್. ಅಂಬೇಡ್ಕರ್ ಅವರ 133ನೇ ಜಯಂತಿ ಪ್ರಯುಕ್ತವಾಗಿ ಧನ್ನೂರ್ ಪೊಲೀಸ್ ಠಾಣೆಯ ಪಿಎಸ್ಐ ಹಾಗೂ ASI, ಪಿಸಿ ಅವರನ್ನು ನೆಳಗಿ ಗ್ರಾಮದ ವತಿಯಿಂದ ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ Dr. ಬಿ. ಆರ್. ಅಂಬೇಡ್ಕರ್ ಉತ್ಸವ ಸಮಿತಿ ಅಧ್ಯಕ್ಷರಾದ ಉಮೇಶ್ ಬಂಗಾರೆ ಹಾಗೂ ಉಪಾಧ್ಯಕ್ಷರಾದ ರವಿ ಇವರುಗಳ ಅಧ್ಯಕ್ಷತೆಯಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಲಾಯಿತು. ಇನ್ನು ರಾಹುಲ್ ಬಂಗಾರೆ, ರಾಹುಲ್ ಚಿಕ್ಲೆ ಸೇರಿದಂತೆ ಓಣಿಯ ಹಿರಿಯರು, ಮಹಿಳೆಯರು ಸೇರಿ ಬಹಳ ಸಂತೋಷ ಸಡಗರದಿಂದ ಈ ಆಚರಣೆಯನ್ನು ಮಾಡಲಾಯಿತು.
The father of Indian Constitution, Param Pujya Bodhisattva Bharat Ratna Dr. Bhimrao Ambedkar. Great.
ಎಂಬ ನೀವು ಯಾರನ್ನೇ ತಗೋತಾ ಇಲ್ಲ ಇವತ್ತಿನ ದಿನ ನೋಡ್ಬೇಕಾದ್ರೆ. ಮತ್ತೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನ್ ಮಾಡಿ ಒಂದೇ ಜಾತಿಗೆ ಸೀಮಿತ ಮಾಡಿದ, ಒಂದೇ ಜಾತಿಗೆ ಸೀಮಿತನೇ ಇಲ್ಲ. ಭಾರತ ದೇಶದಲ್ಲಿ ಕೆಟ್ಟ ಕಡೆ ಯಾವ ವ್ಯಕ್ತಿನ ಅವ್ರಿಗೆ ಎಲ್ಲರಿಗೆ ಸಮಾನತೆ ನೀಡುವಂತ ಒಂದು ಇದು ಸಂವಿಧಾನದಲ್ಲಿ ಬರೆದಿಂದಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ನನ್ನ ಸಂವಿಧಾನ ಬಗ್ಗೆ ನನ್ನ ಜನಗಳಿಗೆ ಕೊಟ್ಟಿದೆ ಅಂತ ನೀವು ಹೇಳ್ತಿರಲ್ಲ, ಒಂದ್ಸಾರಿ ಸಂವಿಧಾನ ತೆಗೆದು ನೋಡ್ರಿ ಅಂತ ಹೇಳ್ತಾರೆ. ತೆಗೆದು ನೋಡ್ರಿ, ಆಗ ಬಂದು ನನಗೆ ಹೇಳ್ರಿ ನನ್ನ ಜನಕ್ಕೆ ಕೊಟ್ಟಿರಿ ನೀವು ಅಂತ ಹೇಳಿ. ಸಂವಿಧಾನದಲ್ಲಿ ಸರ್ವ ಧರ್ಮರಿಗೂ ಸಮಾನತೆ ಸಾರಿದೆ ಸಂವಿಧಾನ ಅದ. ಆದರೆ ಇವತ್ತು ನೋಡ್ರಿ, ಇವತ್ತು ಒಂದು ಗಿಡ ಅದ, ಆ ಗಿಡಕ್ಕೂ ಬೆಳೆಸ್ತಾರೆ ಎಲ್ಲರೂ, ನೀರು ಹಾಕೋರು ಯಾರು ಇರ್ತಾರೆ, ಬಟ್ ಅದ್ರ ಇದು ನೆರಳು ಹೆಂಗ ಬೆಳೆಸೋರು ಬ್ಯಾರೆ ಇರ್ತಾರೆ, ನೆರಳು ಎಲ್ಲರೂ ತಗೋತಾರೆ. ಇವತ್ತು ಸಂವಿಧಾನದಾಗ ಭೀ ಹೆಂಗದ ಅಂದ್ರೆ ಸಂವಿಧಾನ ಎಲ್ಲರೂ ಫಾಲೋ ಮಾಡ್ತಾರೆ, ಎಲ್ಲ ಬೇಕಾದ, ಬಟ್ ಅಂಬೇಡ್ಕರ್ ಅವ್ರು ಬೇಕಾಗಿಲ್ಲ ಇವತ್ತಿನ ದಿನದಾಗ. ಅದೇ ಒಂದು ನೋವಿನ ಸಂಗತಿ ಅದ. ಅದಕ್ಕೆ ಎಲ್ಲ ನಮ್ಮ ಸಮಾಜ ಬಾಂಧವರು, ನಮ್ಮ ಅಣ್ಣ ತಮ್ಮರು, ಅಕ್ಕ ತಂಗಿಯರು ಇಲ್ಲೇ ಕುಂತೀರಿ. ಫಸ್ಟ್ ನೀವೇನು ನಿಮ್ಗೆ ಎಷ್ಟೇ ಕಷ್ಟ ಬರಲ್ಲ, ನನ್ನ ತಾಯಿಗೆ ಭೀ ನನ್ನ ತಂದೆ ಭೀ ಸಣ್ಣ ಡೆತ್ ಆಗಿದ್ರು, ಬಟ್ ನಮ್ಮ ಅಣ್ಣ ನಮ್ಮ ತಾಯಿಯವ್ರಿಗೆ ಹೊಲ ಕೂಲಿ ಕೆಲಸ ಮಾಡಿ ನನಗೆ ಓದ್ಸ್ಯಾರ. ಇವತ್ತು ನಾ PDO ಇದ್ದೀನಿ. ಅದಕ್ಕೆ ನಿಮ್ಮ ಮಕ್ಕಳಿಗೂ ಕೂಡ ಒಂದು ಏನೋ ಕೆಲಸ ಮಾಡಿಸಿ ಅವರಿಗೂ ಒಂದು ಈ ಸಮಾಜದಲ್ಲಿ ಇವತ್ತು ನಾವು ಸ್ಟೇಜ್ ಮೇಲೆ ನಿಂತೇವೆ, ನಾಳೆ ನಿಮ್ಮ ಮಕ್ಕಳಿಗೆ ಬಂದು ನಿಂದಿರ್ಬೇಕು ಅಂತ ಒಂದು ಕೆಲಸ ಮಾಡಿಸ್ಬೇಕು. ಈಗ ಒಂದು ಕುಣಿಯೋದು ಅದು ಸರ್ ಹೇಳಿದ್ರು, ಆದ್ರೂ ಕೂಡ ನಮ್ಮ ಹುಡುಗರ ಚಾಲನೆ ಮಾಡಿ ಅವ್ರಿಗೆ ಒಂದು ಇದು ಐತಿ ಸ್ಟೇಜ್ ಮೇಲೆ ಕುಂತಿನವ್ರಿಗೆ, ಇಂಥವೆಲ್ಲ ಬೇಡ. ಅದಕ್ಕೆ ಎಲ್ಲರೂ ಏನದ ಅಂದ್ರೆ ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿ. ಇವತ್ತು ಬಸವಣ್ಣವರು ಕೂಡ ಇದ್ದಾರೆ, ಬಸವಣ್ಣವ್ರು ಯಾವತ್ತು ಭೀ ಯಾವುದೇ ಧರ್ಮಕ್ಕೆ ಇವತ್ತು ನಾವು ಬಸವಣ್ಣವ್ರಿಗೆ ಭೀ ನಾವು ಅವ್ರ ವಚನಗಳಾಗಲಿ ಅವ್ರದ್ದು ಇದಾಗಲಿ ನಾವು ಪಾಲನೆ ಮಾಡ್ಬೇಕು. ಇವತ್ತು ನೀವು ಹೋದ್ರೆ ಅವ್ರ ವಚನಗಳನ್ನ ತಿಳ್ಕೊರಿ. ಬಸವಣ್ಣವ್ರು ನಮ್ಮ ಸಲುವಾಗಿ ಅಸ್ಪೃಶ್ಯರ ಸಲುವಾಗಿ ಹೋರಾಟ ಮಾಡಿದ ಮಹಾನ್ ನಾಯಕರು ಬಸವಣ್ಣವ್ರು, ಅವ್ರು ತಿಳ್ಕೊಬೇಕು, ಕನಕದಾಸರ ಬಗ್ಗೆ ತಿಳ್ಕೊಬೇಕು. ಇಂಥ ಮಹಾನ್ ವ್ಯಕ್ತಿಗಳ ಒಂದು ತತ್ವಗಳನ್ನು ಪಾಲಿಸುತ್ತಾ ನಾವೆಲ್ಲರೂ ಒಂದು ಸಮಾಜವನ್ನು ಮುನ್ನುಗ್ಗಿಸ್ತಾ ಹೋಗ್ಬೇಕಂತ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್. ದಲಿತರ ನಾಯಕ, ಮಹಿಳೆಯರ ಉದ್ಧಾರಕ, ಅಸ್ಪೃಶ್ಯರ ನಿವಾರಕ, ನಾನಾ ಹೆಸರುಗಳಿಂದ ಕರೆಸ್ಕೊಳ್ಳುವಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ಹೇಳ್ಬೇಕು.
ಈಗ ಸರ್ ಅವ್ರು ಮಾತಾಡತ್ತಿರು, ನಾನೇನು ಭಾಷಣಕಾರಲ್ಲ, ಬಟ್ ಅವ್ರು ಮಾತಾಡತ್ತಿರು ನನ್ನ ಬಾಡಿ ಹಂಗಾಗ್ಲತ್ತು, ಭಾಳ ಶೇಕ್ ಆಗ್ಲತ್ತಿತ್ತು. ನಾನೊಬ್ಬ Dr. ಬಿ. ಆರ್. ಅಂಬೇಡ್ಕರ್ ಅವರ ಅಭಿಮಾನಿ. ಈ ಸ್ಟೇಜ್ ಮೇಲೆ ನಿಂತು ಇವತ್ತು ಮಾತಾಡತ್ತ ಅವ್ರು ಕೊಟ್ಟ ಭಿಕ್ಷೆ. ಆದರೆ ನಮ್ಮ ಜನಗಳಿಗೆ ಅವ್ರು ಎಷ್ಟೋ ಊರಿಗೆ ಹೋಗಿ ಅವ್ರು ಎಷ್ಟು ಮೋಟಿವೇಟ್ ಮಾಡತ್ತಾರ ಕೂಡ ಇನ್ನೂ ಒಂದು ಇದು ಆಗಿಲ್ಲ ಹೇಳ್ಬೋದು ನಾವು. ಇವತ್ತು Dr. ಬಿ. ಆರ್. ಅಂಬೇಡ್ಕರ್ ಅವರಿಗೆ ಕುಡಿಲಕ್ಕೆ ನೀರು ಸಿಗ್ಲಿಲ್ಲ, ಇವತ್ತು ನಾವು ಫಿಲ್ಟರ್ ನೀರು ಕುಡಿತಾ ಇದ್ದೇವೆ. ಅವರಿಗೆ ಇರ್ಲಕ್ಕೆ ಜಾಗ ಇರ್ತದೆ, ಇವತ್ತು AC ಮನ್ಯಾಗ ಇರ್ಲತ್ತೀವಿ ನಾವು. ಅವ್ರ ಬಳಿ ಊಟ ಇದ್ರ ಭೀ ಅವ್ರಿಗೆ ಕುಡ್ಲಕ್ಕೆ ಜಾಗ, ಅವ್ರ ಊಟ ಅವ್ರಿಗೆ ಮಾಡ್ಲಕ್ಕೆ ಕೊಡ್ತಾ. ಇವತ್ತು ನಮಗೆ ಎಲ್ಲ ಕಡೆ ಸ್ವತಂತ್ರವಾಗಿ ನಾವು ಎಲ್ಲ ಕಡೆ ಓಡಾಡ್ಕೋತ ಏನೇನೋ ಮಾಡ್ತಾ ಇದ್ದೇವೆ. ಆದರೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ನಾವು ಮಾಡಿಸ್ತಾ ಇಲ್ಲ. ಇದು ಒಂದು ಇದು ತಿಳ್ಕೊಬೇಕು ಇವತ್ತು ಅವ್ರಿಗೆ. ನೋಡ್ರಿ, ಈಗ ರಮಾಬಾಯಿ ತಾಯಿಯವ್ರದ್ದು ಹೇಳಿದ್ರು, ಅವರು ಅಷ್ಟು ಕುಟುಂಬ ನಡ್ಸ್ಕೊಂಡು ಅವ್ರಿಗೆ ಓದ್ಲಕ್ ಕೊಡ್ತಾರೆ. ನಮ್ಮ ತಾಯಿಯಂದರಿಗೆ, ನಮ್ಮ ಅಣ್ಣ ತಮ್ಮಂದ್ರಿಗೆ ಏನು ಕಡಿಮೆ ಅದ ಹೇಳ್ರಿ ಇವತ್ತು? ಆದ್ರೂ ಕೂಡ Dr. ಬಿ. ಆರ್. ಅಂಬೇಡ್ಕರ್ ಅವರಿಗೆ, Dr. ಬಿ. ಆರ್. ಅಂಬೇಡ್ಕರ್ ಅವರಿಗೆ. ಇಂದು ತರ್ನಳ್ಳಿ ಗ್ರಾಮದಲ್ಲಿ 133ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಪೂಜ್ಯ ಬಂತಾಜಿಗಳಿಗೆ ಹಾಗೂ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ವಿಠಲ್ ದಾಸ್ ಪ್ಯಾಗೆ ಸರ್ ಅವರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಸದಸ್ಯರು, ಊರಿನ ಮುಖಂಡರು ಹಾಗೂ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ಹೃತ್ಪೂರ್ವಕ ಸ್ವಾಗತ ಕೋರುತ್ತಾ.
ಲೆಕ್ಕ ಅಂದ್ರ ಒಳಗೆ ಈ ಕಡೆ ಅಂದ್ರ ನೋಡ ನೋಡ ಸೈಡ್ ಸೆಂಟರ್ ಅಂದ್ರ.
ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ.